ನಾವಿವತ್ತು SUJATA FARMS ಒಳಗೆ ಜೀವಾಮೃತ ಹೆಂಗೆ ತಯಾರು ಮಾಡ್ತಾರೆ ಅನ್ನೋದು ನೋಡೋಣ ಬರ್ರಿ. ಫಸ್ಟ್ ಜೀವಾಮೃತ ಅಂದರೆ ಏನು? ಹೊಲದೊಳಗೆ ಸೂಕ್ಷ್ಮಾಣು ಜೀವಿಗಳು ಇರ್ತಾವೆ, ಎರೆಹುಳ ಇರ್ತಾವೆ. ಇಂತಹ ಸೂಕ್ಷ್ಮಾಣು ಜೀವಿಗಳಿಗೆ ಜೀವನ ದ್ರವ್ಯವಾಗಿ ಕೆಲಸ ಮಾಡುವಂಥ ಮಿಶ್ರಣಕ್ಕೆ ಜೀವಾಮೃತ ಅಂತಾರೆ. ನಾವು ನಮ್ಮ ಹೊಲಕ್ಕೆ ಜೀವಾಮೃತವನ್ನು ಎದಕ್ಕೆ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಿ?
ನಾವೀಗ ಆಲ್ಮೋಸ್ಟ್ ಭಾಳ ದಿನದಿಂದ ಎಲ್ಲ ಕೆಮಿಕಲ್ ಯೂಸ್ ಮಾಡತ್ತಿದ್ದೀವಿ. ಕೆಮಿಕಲ್ ಯೂಸ್ ಮಾಡೋದ್ರಿಂದ ಈಗೇನೋ ನಮ್ಮ ನೆಲ ಬೆಳಿತಾವೆ, ಇನ್ನೊಂದು ಹತ್ತು ಇಪ್ಪತ್ತು ವರ್ಷ ಮುಂದೆ ಮುಂದಿನ ತಲೆಮಾರಿಗೆ ನಮ್ಮ ನೆಲ ಎಲ್ಲ ಬರಡಾಗಿಬಿಡ್ತಾವೆ. ಅದ್ರ ಸಂಬಂಧ ನಾವು ಈಗ ಸ್ವಲ್ಪ ಒಂದು ಟೆನ್ ಪರ್ಸೆಂಟ ಸಾವಯವ ಯೂಸ್ ಮಾಡ್ಕೊಂಡೀವಿ ಅಂದ್ರೆ ಮುಂದೆ ಹಂಗೆ ಬರ್ಬರ್ತಾಗೈತೆ. ಅದನ್ನು ಟೆನ್ ಪರ್ಸೆಂಟ್ ಕಡಿಮೆ ಮಾಡೋದು, ಇದನ್ನು ಟೆನ್ ಪರ್ಸೆಂಟ್ ಜಾಸ್ತಿ ಮಾಡೋದು, ಹಿಂಗೆ ಮಾಡ್ಕೊತ ಹೋದ್ವಿ ಅಂದ್ರೆ ನಮ್ಮ ನೆಲಗಳು ಫಲವತ್ತತೆ ಆಕ್ಕವು, ಜಾಸ್ತಿ ಬೆಳಿತಾವು, ಹೊಳ್ಳಿ ಖರ್ಚು ಕಡಿಮೆ ಆಕೈತಿ. ಅದರಿಂದ ನಾವು ಜೀವಾಮೃತ ಯೂಸ್ ಮಾಡ್ಬೇಕು.
ಹಾಗಾದ್ರೆ ಈಗ ನಾವು ಜೀವಾಮೃತವನ್ನು ತಯಾರು ಮಾಡಿರ್ತೀವಿ. ಇದನ್ನು ನಾವು ತಯಾರು ಮಾಡಿದ ಎಷ್ಟನೇ ದಿನಕ್ಕೆ ಹೊಲದ ಬಿಡ್ ಹೊಲಕ್ಕೆ ಬಿಡಬೇಕು ಮತ್ತು ಎಷ್ಟು ಕ್ವಾಂಟಿಟಿ ಒಳಗೆ ಇದನ್ನು ಹೊಲಕ್ಕೆ ಬಿಡ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ರಿ.
ಈಗ ನಾವು ತಯಾರು ಮಾಡಿದ ದಿನದಿಂದ ಏಳನೇ ದಿನ, ಏಳನೇ ದಿನದಿಂದ ಹತ್ತನೇ ದಿನದ ತನಕ ಇವ ಮ್ಯಾಕ್ಸಿಮಮ್ ಅದ್ರಾಗ ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಗ್ತಿರ್ತಾವೆ. ನಾವು ಒಟ್ಟು ಏಳನೇ ದಿನದಿಂದ ಹತ್ತನೇ ದಿನದ ತನಕ ಬಿಟ್ಟರೆ ಇದು ಚಲೋ ಆಕತಿ. ಹೊಳ್ಳಿ ಇದನ್ನ ನಾವು ನೆಲಕ್ಕೆ ಎಷ್ಟು ದಿನಕ್ಕೊಮ್ಮೆ ಕೊಡ್ಬೇಕಂದ್ರೆ ತಿಂಗ್ಳದಾಗ ಒಮ್ಮೆ ಕೊಡ್ಬೇಕು ಇದನ್ನು. ಅಂದ್ರೆ ತಿಂಗ್ಳದಾಗ ಒಮ್ಮೆ ಕೊಟ್ಟಿವಿ ಅಂದ್ರೆ ಇದು ನಮ್ಮ ಬೆಳೆ ಚಲೋ ಇರ್ತೈತಿ.
ನೀವು ಇಷ್ಟೊತ್ತನ ಜೀವಾಮೃತದ ಪ್ರಾಮುಖ್ಯತೆ ಸಾವಯವ ಕೃಷಿ ಒಳಗೆ ಏನೈತಿ, ಅದನ್ನು ನಾವು ಹೊಲಕ್ಕೆ ಯೂಸ್ ಮಾಡ್ರೆ ಏನು ನಮ್ಗೆ ಉಪಯೋಗ ಆಕತಿ ಅದನ್ನೆಲ್ಲ ಹೇಳ್ಕೊಟ್ರಿ.
ಹ್ಞೂ
ಈಗ ನೀವು ನಿಮ್ಮ ಹೊಲದಾಗ ಜೀವಾಮೃತ ಹೆಂಗೆ ತಯಾರು ಮಾಡ್ತೀರಿ ಅದ್ರ ಬಗ್ಗೆ ನಮಗೂ ಸ್ವಲ್ಪ ಹೇಳ್ಕೊಡ್ರಿ.
ನಾವು ಎಂಟುನೂರು ಲೀಟ್ರದು ಎರಡು ಡ್ರಮ್ ತೊಗೊಂಡಿದ್ದೀವಿ ರೀ. ಇವ ಸಿಮೆಂಟ್ ಡ್ರಮ್ ಸಿಮೆಂಟ್ ಡ್ರಮ್ ಯಾಕಂದ್ರೆ ಇದು ತಂಪದಾಗಿದ್ರೆ ಅದಷ್ಟು ಚಲೋ ರೀ. ಸುತ್ತಮುತ್ತ ಗಿಡಗಳು ಇರ್ಬೇಕು ರೀ, ಹಿಂಗೆ ಗಿಡಗಳಿದ್ರೆ ಅಷ್ಟು ಚಲೋ ರೀ ಇದು. ಹೊಳ್ಳಿ ನಾವು ಇದಕ್ಕೆ ಎರಡು ಚಾವಿ ಇಟ್ಕೊಂಡಿದ್ದೀವಿ ರೀ. ತಳಗಿಂದ ಇದು ಏನೈತಿ ಒಂದು ಗೇನ್ ಮ್ಯಾಲ ಒಂದು ನಾಲ್ಕು ಬಟ್ ಮ್ಯಾಲ ಐತ್ರಿ ಇದು. ಅಂದ್ರೆ ಇದು ಡಸ್ಟ್ ಅದು ಹೋಗೋ ಸಂಬಂಧ ರೀ, ಇದು ಹೆಂಡಿ ಅದು ಇರ್ತೈತಿ ನೋಡ್ರಿ, ಇದು ಗಟ್ಟಿ ಅದು ಹೋಗೋ ಸಂಬಂಧ. ಇದು ಮ್ಯಾಲ ಇದು ತಿಳಿನೀರು ಹೋಗೋ ಸಂಬಂಧ ಅಂದ್ರೆ ಇದು ಒಂದು ಫೂಟ್ ಮ್ಯಾಲ ಇಟ್ಕೊಂಡಿದ್ದೀವಿ ಇದನ್ನು. ಇದು ಮ್ಯಾಲ ಇದು ತಿಳಿನೀರು ಹೋಗಾಕ್ರಿ ಇದು ಇದು ತಳಗಿದು ಡಸ್ಟ್ ಉಳಿಬೇಕು. ಇದು ಸೇಮ್ ಆಚೆಕಡೆ ಡ್ರಮ್ಮಿಗೂ ಅದೇ ಥರ ಮಾಡ್ಕೊಂಡಿದ್ದೀವಿ. ಇವು ಎರಡು ಕೂಡಿ ಒಂದಕ್ಕೆ ಕನೆಕ್ಟ್ ಮಾಡ್ಕೊಂಡಿದ್ದೀವಿ ರೀ ಇದನ್ನ. ಈ ತಳಗಿಂದು ಇವು ಎರಡು ಕೂಡಿ ಇದಕ್ಕೆ ಕನೆಕ್ಟ್ ಮಾಡ್ಕೊಂಡಿದ್ದೀವಿ. ಇದೇನು ರೆಡಿ ಆಗಿದ್ದ ಔಷಧಿ ಈ ಪೈಪ್ದಾಗ ಹಾಕಿ ಲಾಸ್ಟ್ ವಿಡಿಯೋದಾಗ ಹೇಳಿದ್ನಿ ನೋಡಿ, ಫಿಲ್ಟ್ರ ಆ ಫಿಲ್ಟ್ರಿಗೆ ಹೋಗತ್ರಿ ಇದು. ಹೊಳ್ಳಿ ಈ ಡ್ರಮ್ ಈ ಡ್ರಮ್ದಾಗ ನಾವು ಫಿಲ್ಟ್ರ್ ಸಿಸ್ಟಮ್ ಮಾಡ್ಕೊಂಡಿದ್ದೀವಿ ರೀ. ಇದು ಮ್ಯಾಲಿನ ಚವಕ್ಕೆ ನಾವೀಗ ಟ್ಯಾಂಕ್ ಒಳಗೆ ಫಿಲ್ಟ್ರ್ ಸಿಸ್ಟಮ್ ಹೆಂಗೆ ಮಾಡ್ಕೊಂಡಿದ್ದೀವಿ ನೋಡ್ನು ಬರ್ರಿ. ಇದು ಮ್ಯಾಲಿನ ಚವಿ ಏನಿತ್ತು ನೋಡ್ರಿ, ಅದಕ್ಕೆ ನಾಲ್ಕು ಇಂಚಿ ಪೈಪ್ ಹಾಕಿದೀವಿ ನಾವು. ನಾಲ್ಕು ಇಂಚಿ ಪೈಪಿಗೆ ಆಚೆ ಕಿಚಕ್ಕೆಲ್ಲ ತೂತ ಮಾಡಿದೀವಿ ರೀ. ಆ ತೂತ ಮಾಡಿದಕ್ಕೆ ನಾವು ಇದು ಕಿಟಕಿ ಮೇಶ್ ಇರ್ತೈತಿ ನೋಡ್ರಿ, ಸೊಳ್ಳೆ ಪರ್ದಿ, ಅದನ್ನು ಸುತ್ತಿದೀವಿ, ಎರಡು ಲೇಯರ್ ಸುತ್ತಿದೀವಿ. ಅಂದ್ರೆ ಎದಕ್ಕಂದ್ರೆ ಇದು ಇಲ್ಲಿ ಡಸ್ಟ್ ಅದು ಇರ್ತೈತಿ ನೋಡ್ರಿ ಹೆಂಡಿದ, ಅದೆಲ್ಲ ಇಲ್ಲೇ ತಟ್ಟಬೇಕು ಇದು. ಅಂದ್ರೆ ನಮ್ಗೆ ಮುಂದೆ ಮುಂದಿನ ಫಿಲ್ಟರ್ದಾಗ ಪ್ರಾಬ್ಲಮ್ ಆಗ್ಬಾರ್ದದ. ಇಲ್ಲೇ ಏನೈತಿ ಅರ್ಧ ಸೋಸಿ ಹೋಕೈತಿ ಅದು. ಇಲ್ಲಿ ಸೋಸಿ ಹೋಗಿ ಮುಂದಿನ ಫಿಲ್ಟರ್ದಾಗ ಅರ್ಧ ಸೋಸ್ತೈತಿ. ಅಂದಾಗ ನಮ್ಗೆ ಪೂರ್ತಿ ತಿಳಿನೀರಾಗಿ ನಮ್ಮ ಪೈಪ್ಲೈನ್ದಾಗ ಹೋಗಿಬಿಡ್ತೈತಿ ಅದು.
ನಾವೀಗ ಜೀವಾಮೃತ ಮಾಡಕ್ಕೆ ಏನೇನು ಸಾಮಾನುಗಳು ಬೇಕು ಅದನ್ನ ನೋಡೋಣ ಬರ್ರಿ.
ಈಗ ನಾ ಎಂಟುನೂರು ಲೀಟ್ರ್ ಜೀವಾಮೃತ ಮಾಡೋಕೆ ಮೆಜರ್ಮೆಂಟ್ ಎಷ್ಟೆಷ್ಟು ಬೇಕು ಹೇಳ್ತೀನಿ.
ಇದು ಜವಾರಿ ಆಕಳದ ಉಚ್ಚಿದ, ಇದು ಎಂಬತ್ತು ಲೀಟ್ರ್ ಹಾಕ್ತೀನಿ. ಇದು ಜವಾರಿ ಆಕಳದ ಹೆಂಡಿದ, ಇದನ್ನ ಐವತ್ತು ಕೆ ಜಿ ಹಾಕ್ತನು. ಇದು ಸಾವಯವ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ, ಇದನ್ನು ಹತ್ತು ಕೆ ಜಿ ಹಾಕ್ತೀನಿ. ಇದು ದ್ವಿದಳ ಧಾನ್ಯದ ಹಿಟ್ಟಿದೆ, ಇದನ್ನೂ ಹತ್ತು ಕೆ ಜಿ ಹಾಕ್ತನು. ಇದು ಸುಣ್ಣ, ಇದು ಸುಣ್ಣ ಕ್ಯಾಲ್ಸಿಯಂ ಸಂಬಂಧ ಹಾಕ್ತನು. ಇದು ನೂರ ಗ್ರಾಮ್ ಹಾಕ್ತೀನಿ. ಇದನ್ನ ಭಾಳ ಹಾಕ್ಬಾರ್ದು, ಕಡಿಮೆ ಹಾಕಬೇಕು. ಇದು ನಮ್ಮ ಹೊಲದ ದಂಡ್ಯಾಗ ಬದುವಿನ ಮೇಲೆ ಇರ್ತೈತಿ ನೋಡಿ ಮಣ್ಣು, ಇದನ್ನ ಇದನ್ನೊಂದು ನಾಲ್ಕು ಬಗಿಸಿ ಹಾಕ್ಬೇಕು. ಲೀಟ್ರ್ ಜೀವಾಮೃತ ಮಾಡೋ ಮೆಥಡ್ ಹೆಂಗೆ ಅಂತ ಹೇಳ್ಕೊಡ್ತೀನಿ. ಇದು ದ್ವಿದಳ ಧಾನ್ಯದ ಹಿಟ್ಟಿದೆ. ದ್ವಿದಳ ಧಾನ್ಯದ ಯಾಕಂದ್ರೆ ಇದ್ರಾಗ ಪ್ರೋಟೀನ್ ಜಾಸ್ತಿ ಇರ್ತೈತಿ, ಅದು ಸೂಕ್ಷ್ಮಾಣು ಜೀವಿಗಳಿಗೆ ಚಲೋ. ಅದ್ರ ಸಂಬಂಧ ಇದನ್ನ ದ್ವಿದಳ ಧಾನ್ಯದ ಅಂದ್ರೆ ಕಡ್ಲಿ ಇಂಥದ್ದು ಒಟ್ಟು ಇದ್ರದ್ದು ತೊಗೊಂಡ್ರೆ ಚಲೋ. ಇದು ಮಣ್ಣು, ಇದು ಇದು ಒಡ್ನ್ಯಾನ ಮಣ್ಣು ಎದಕ್ಕತ್ತಂದ್ರೆ ಇದು ನಾವು ನಡ್ಬಾರ್ಕ್ ಹೊಲ್ದಾಗೆಲ್ಲ ಈಗ ಔಷಧ ಅದು ಹೊಡೆದಿರ್ತೀವಿ, ಗೊಬ್ಬರ ಹೊಡೆದಿರ್ತೀವಿ, ಮಣ್ಣಿನ ತಾಕತ್ತು ಕಡಿಮೆ ಆಗಿರ್ತೈತಿ. ಈಗ ವಡ್ಡಿಗೆ ನಾವು ಜಾಸ್ತಿ ಔಷಧ ಹೊಡೆದಿರೋದಿಲ್ಲ, ಅದ್ರ ಸಂಬಂಧ ನಾವು ಒಡ್ನ್ಯಾನ ಮಣ್ಣು ತೊಗೋಬೇಕಂತ ಹೇಳ್ತಾರೆ. ಇದೊಂದು ನಾಲ್ಕು ಬಗ್ಸೆ ಅಷ್ಟೇ. ಇದು ಸುಣ್ಣ ಇದೆ, ಸುಣ್ಣ ಇದೆ ಕ್ಯಾಲ್ಸಿಯಂ ಸಂಬಂಧ ಹಾಕ್ಬೇಕು ಇದನ್ನ. ಇದೊಂದು ನೂರು ಗ್ರಾಮ್ದಷ್ಟು ಹಾಕ್ರಿ, ಇದನ್ನ ಜಾಸ್ತಿ ಏನು ಹಾಕಕ್ಕೆ ಹೋಗ್ಬೇಡ್ರಿ. ಈಗ ಬೆಲ್ಲ, ನಾವು ಬೆಲ್ಲ ಜಾಸ್ತಿ ಆದಷ್ಟು ಆರ್ಗ್ಯಾನಿಕ್ ಯೂಸ್ ಮಾಡು. ಆರ್ಗ್ಯಾನಿಕ್ ಎದಕ್ಕಂದ್ರೆ ಅದ್ರಾಗ ಕೆಮಿಕಲ್ ಕಡಿಮೆ ಯೂಸ್ ಮಾಡಿರ್ತಾರೆ. ಬೆಲ್ಲ ಏನೈತಿ ಅಗದಿ ಸಣ್ಣಂಗೆ ಒಡ್ರಿ ಅದನ್ನು, ಅಂದ್ರೆ ಲಘು ಕರಗ್ತೈತಿ, ಸಣ್ಣಂಗೆ ಒಡೆದು ಹಾಕ್ಬೇಕು ಇದನ್ನ. ಇದು ಆಕಳು ಗೋಮೂತ್ರ. ಆಕಳು ಗೋಮೂತ್ರ ಅಂದ್ರೆ ಇದ್ರಾಗ ಸೂಕ್ಷ್ಮಾಣು ಜೀವಿಗಳು ಇದ್ರಾಗ ಜಾಸ್ತಿ ಇರ್ತಾವೆ. ಇವ ನಮ್ಮ ಮಣ್ಣಿಗೆ ಚಲೋ, ಅದ್ರ ಸಂಬಂಧ ಇದನ್ನ ಆಕಳು ಗೋಮೂತ್ರ ಹಾಕೋನು. ಇದು ಸಗಣಿ, ಇದ್ರಾಗ ಸೂಕ್ಷ್ಮಾಣು ಜೀವಿಗಳು ಜಾಸ್ತಿ ಇರ್ತಾವೆ, ಇದರಿಂದ ಸೂಕ್ಷ್ಮಾಣು ಜೀವಿಗಳು ಬೆಳಿತಾವೆ. ಅದಕ್ಕೆ ಇದೆಲ್ಲ ಆಹಾರ ಇದ್ದಂಗೆ, ಅದಕ್ಕೆ ಇದನ್ನ ಹಾಕೋನು. ಇದನ್ನ ದಿನಕ್ಕೆ ಎರಡು ಟೈಮ್ ಒಂದೇ ಡೈರೆಕ್ಷನ್ದಾಗ ತಿರುಗಿಸ್ಬೇಕು ಇದನ್ನ. ಒಂದೇ ಡೈರೆಕ್ಷನ್ ಎದಕ್ಕಂದ್ರೆ ಈಗ ನಾವು ಹಿಂಗೆ ತಿರುವಾತಿದ್ವಿ ಅಂದ್ರೆ ಸೂಕ್ಷ್ಮಾಣು ಜೀವಿಗಳ ಚಲನೆಯೂ ಹಿಂಗೆ ಇರ್ತೈತಿ. ನಾವು ಉಲ್ಟಾ ತಿರುವಿದ್ವಿ ಅಂದ್ರೆ ಅವು ಸಾಯೋ ಸಾಧ್ಯತೆ ಹೆಚ್ಚಿರ್ತೈತಿ. ಅದ್ರ ಸಂಬಂಧ ನಾವು ದಿನಕ್ಕೆ ಎರಡು ಬಾರಿ ಹಿಂಗೆ ತಿರುಗಬೇಕು. ಜೀವಾಮೃತ ಎಲ್ಲ ಮಾಡೋದು ಮುಗಿದ ಮೇಲೆ ಮ್ಯಾಲ ಓಪನ್ ಬಿಡಬಾರ್ದು. ಓಪನ್ ಬಿಟ್ಟಿವಿ ಅಂದ್ರೆ ಸೊಳ್ಳೆ ಅದು ಹೋಗಿ ಮ್ಯಾಲ ತತ್ತಿ ಇಡ್ತಾವೆ. ತತ್ತಿ ಇಟ್ಟಂದ್ರೆ ಜೀವಾಮೃತ ವೇಸ್ಟ್ ಆಕೈತದ. ಅದ್ರ ಸಂಬಂಧ ನಾವು ಏನು ಮಾಡೋದು, ತಿಳಿ ಕಾಟನ್ ಅರ್ಬಿ ತೊಗೊಂಡ ಮ್ಯಾಲೆ ಎಲ್ಲ ಕವರ್ ಮಾಡೋದು. ಇದನ್ನ ತಿರುವು ಟೈಮ್ದಾಗ ಅಷ್ಟೇ ಓಪನ್ ಮಾಡೋದು. ಆದಷ್ಟು ಜೀವಾಮೃತ ತೊಟ್ಟಿ ಮಾಡೋದತ್ತಂದ್ರೆ ನೆಳ್ಳಾಗ ಮಾಡಿರಿ ನೀವು. ನೆಳ್ಳಾಗ ಮಾಡಿತ್ತಂದ್ರೆ ಅದ್ರ ರಿಸಲ್ಟ್ ಚಲೋ ಕೊಡ್ತೈತಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ.